Friends, hi friends, welcome back. ಇವಾಗ ಡ್ರೆಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. Three piece set. Three piece set ಅಂತಂದರೆ ಟಾಪ್, ಬಾಟಮ್, ದುಪ್ಪಟ್ಟ. ಸೊ ಇನ್ನು ಕೆಲವರು ತ್ರೀ ಪೀಸ್ ಫುಲ್ ಕೊಡ್ತಾರೆ ಅಂತ ಅನ್ಕೊಂತೀರಾ? ಅಲ್ಲ, ಮೂರು ಸೆಟ್, ತ್ರೀ ಪೀಸ್ ಸೆಟ್ ಅಂತಾರೆ ಇದಕ್ಕೆ. ಟೂ ಪೀಸ್ ಸೆಟ್ ಅಂದರೆ top, bottom. Three piece set ಅಂತಂದರೆ ಇದು ಆ, ದುಪ್ಪಟ್ಟ, ಪ್ಯಾಂಟು ಮತ್ತು ಇದು ಟಾಪ್, ಓಕೆನಾ? ಸೊ ಇದರಲ್ಲಿ ಈ ಕಲೆಕ್ಷನ್ ಸಖತ್ತಾಗಿದೆ, ರಿಚ್ ಆಗಿ ಕಾಣಿಸುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ಹಾಗೆ ದುಪ್ಪಟ್ಟನೂ ಅಷ್ಟೇ ಸೀಕ್ವೆನ್ಸ್ ವರ್ಕಲ್ಲಿ ಇರುವಂಥದ್ದು ನೋಡ್ಬೋದು. ಸೀಕ್ವೆನ್ಸ್ ವರ್ಕಲ್ಲಿ ಪಿಂಕ್ ಕಲರ್ನಲ್ಲಿ ಇದೆ. ಸೊ ಏನು ಎಷ್ಟು ಕಲರ್ಸ್? ಮೂರು ಕಲರ್ಸ್ ಅವೈಲೇಬಲ್ ಇದೆ. ಸೇಮ್ ಇದರಲ್ಲಿ ನೋಡಿ, ಈ ಥರ ವರ್ಕ್ ಇದೆಯಲ್ಲ, ಇದರಲ್ಲೇ ನಿಮಗೆ ರೌಂಡ್ ನೆಕ್ಕಲ್ಲಿ ಇನ್ನೊಂದು ಆ, ಬರುತ್ತೆ. ಇದು ಸೇಮ್ ಕಲರಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಪಿಂಕ್ ಇದೊಂದು ಸ್ವಲ್ಪ ರೆಡ್ಡಿಶ್ ಮಿಕ್ಸ್ ಆಗಿರೋ ಥರ ಇದೆ. ಇದೊಂದು ಕಲರಲ್ಲಿ ಆಪ್ಷನ್ ಇದೆ. Nine eighty rupees plus shipping charges ಇರುತ್ತೆ. ಸೊ ಎರಡು ಕಲರ್. ಅದು ಬಿಟ್ಟರೆ ನಿಮಗೆ ಇದು ಎಮ್ ಸೈಜಿಂದ ಡಬಲ್ ಎಕ್ಸೆಲ್ವರೆಗೂ ಅವೈಲಬಲ್ ಇರುವಂಥದ್ದು. ಇನ್ನೊಂದು ಸೇಮ್ ಸೇಮ್ ಪ್ಯಾಟ್ರನ್, ಸೇಮ್ ಇದರಲ್ಲೇನೆ ಕಲರ್ ಮಾತ್ರ ಚೇಂಜ್. ಇದೊಂದು ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇಲ್ಲಿ ನೋಡ್ಬೋದು. ಸೊ ಪ್ಯಾಂಟ್ ಕೂಡ ಅಷ್ಟೇ. ಇಲ್ಲಿ ಇದು ಹಾಗೆ ದುಪ್ಪಟ್ಟ ಬರುತ್ತೆ. ಇದು ಬಿಟ್ಟರೆ ನೆವಿ ಬ್ಲೂ ಕಲರ್ನಲ್ಲಿ, ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ನೆವಿ ಬ್ಲೂ ಕಲರ್ನಲ್ಲೂ ಕೂಡ ನಿಮಗೆ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಬೇಕಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಮೂರು ಕಲರ್ಸ್ ಅವೈಲಬಲ್ ಇದೆ, ನಾಲ್ಕು ಡಿಸೈನ್ ಇದೆ, ಓಕೆನಾ? So thank you for watching.